ಅವತ್ತು ಆಗಸ್ಟ್ 31, 1997 ಡಯಾನಾ ಹಾಗೂ ದೋದಿ ಪ್ಯಾರಿಸ್ನ ದೋದಿ ಒಡೆತನದ ರಿಟ್ಸ್ ಹೋಟೆಲ್ನಲ್ಲಿ ತಂಗಿರ್ತಾರೆ. ಅವರನ್ನು ಸುರಕ್ಷಿತವಾಗಿ ನೋಡಿಕೊಳ್ಳೋ ಜವಾಬ್ದಾರಿ ಅದೇ ಹೋಟೆಲ್ನ ಸೆಕ್ಯೂರಿಟಿ ಹೆಡ್ ಆದಂಥ ಹೆನ್ರಿ ಪಾಲ್ದಾಗಿರುತ್ತೆ. ಅಂದು ಡಯಾನಾ ಮತ್ತು ದೋದಿಯನ್ನು ರಿಟ್ಸ್ ಹೋಟೆಲ್ಗೆ ತಲುಪಿಸಿದ ನಂತರ ಹೆನ್ರಿ ಪಾಲ್ ನಿರಾಳನಾಗ್ತಾನೆ. ಅಲ್ಲಿಂದ ಹೊರಟ ಪಾಲ್ ತನ್ನ ಕಾಯಂ ಬಾರೊಂದರಲ್ಲಿ ಕುಡಿಯುತ್ತಾ ಕುಳಿತುಬಿಡ್ತಾನೆ. ತನ್ನ ಕೆಲಸ ಮುಗಿದ ಮೇಲೆ ಡ್ರಿಂಕ್ ಮಾಡೋದು ಪಾಲ್ ಅಭ್ಯಾಸ ಆಗಿತ್ತು. ಎಂದಿನಂತೆ ಅಂದು ಪಾಲ್ ಡ್ರಿಂಕ್ಸ್ ಮಾಡುತ್ತಾ ಕುಳಿತುಬಿಡ್ತಾನೆ. ಅದೇಕೋ ದೋದಿಗೆ ಅಂದು ರಾತ್ರಿ ಹೋಟೆಲ್ನಿಂದ ತನ್ನ ಬಂಗಲೆಗೆ ಹೋಗಬೇಕು ಅಂತ ಅನಿಸುತ್ತೆ. ತನ್ನ ಪರ್ಸ್ನಲ್ ಗಾರ್ಡನ್ನ ಕರೆದು ದೋದಿ ಹೊರಡೋದಕ್ಕೆ ವ್ಯವಸ್ಥೆ ಮಾಡುವಂತ ಹೇಳಿಬಿಡ್ತಾನೆ. ದೋದಿ ತನ್ನ ಬಂಗಲೆಗೆ ಹೊರಡಲಿದ್ದಾನೆ ಎಂಬ ವಿಷಯ ತಿಳಿದ ಪಾಲ್ ಹೋಟೆಲ್ಗೆ ಬರ್ತಾನೆ. ದೋದಿಯ ಕಾರು ಹೋಟೆಲ್ನ ಮೇನ್ ಡೋರ್ನಲ್ಲಿ ನಿಂತಿರುತ್ತೆ ಹಾಗೂ ಹೋಟೆಲ್ನ ಗೇಟ್ ಬಳಿ ಫೋಟೋಗ್ರಾಫರ್ಗಳು ಆಗಲೇ ಜಮಾಯಿಸಿರ್ತಾರೆ. ಅವರನ್ನು ಕಂಡ ದೋದಿ ಬ್ಯಾಕ್ ಡೋರ್ನಿಂದ ಹೊರಡೋದಾಗಿ ತೀರ್ಮಾನ ಮಾಡ್ತಾನೆ. ಆಗ ಬ್ಯಾಕ್ ಡೋರ್ಗೆ ಬಂದು ನಿಂತಿದ್ದೆ ಮರ್ಸಿಡೀಸ್ 280 ಕಾರು. ಡಯಾನಾ ಹಾಗೂ ದೋದಿ ಮರ್ಸಿಡೀಸ್ 280ನ ಹಿಂದಿನ ಸೀಟಿನಲ್ಲಿ ಕುಳಿತಿದ್ದರೆ ಕೋ ಡ್ರೈವರ್ ಸೀಟ್ನಲ್ಲಿ ರಿಸ್ ಜೋನ್ಸ್ ಕುಳಿತುಕೊಳ್ತಾನೆ. ಆ ಕಾರನ್ನು ಡ್ರೈವ್ ಮಾಡಲು ಕುಳಿತವನು ಕಂಠಪೂರ್ತಿ ಕುಡಿದಿದ್ದ ಹೆನ್ರಿ ಪಾಲ್. ಬಹುಶಃ ಅಲ್ಲೇ ಸಾವು ಅನ್ನೋದು ಸಣ್ಣಗೆ ಮುಗುಳ್ನಕ್ಕಿರಬೇಕು. ಅವರು ಬ್ಯಾಕ್ ಡೋರ್ನಿಂದ ಹೊರಟ ಸುದ್ದಿ ತಿಳಿದಂಥ ಫೋಟೋಗ್ರಾಫರ್ಗಳು ಅವರ ಕಾರನ್ನು ಬೆನ್ನಟ್ಟೋಕೆ ಶುರು ಮಾಡ್ತಾರೆ. ಅಲ್ಲಿಯವರೆಗೂ 90 ಕಿಲೋಮೀಟರ್ ಪರ್ ವೇಗದಲ್ಲಿ ಓಡ್ತಾ ಇದ್ದಂಥ ಕಾರು ಫೋಟೋಗ್ರಾಫರ್ಗಳನ್ನು ತನ್ನ ಕಾರಿನ ಹಿಂದೆ ಕಂಡಂಥ ಹೆನ್ರಿ ಪಾಲ್ ಕಾರಿನ ವೇಗವನ್ನು 90ರಿಂದ 120ಕ್ಕೆ ಹೆಚ್ಚಿಸಿಬಿಡ್ತಾನೆ. ಪ್ಯಾರಿಸ್ನ ಬೀದಿಯಲ್ಲಿ ಕಾರು ಅಕ್ಷರಶಃ ಬಂದೂಕಿನಿಂದ ಹೊರಟ ಗುಂಡಿನಂತೆ ನುಗ್ಗತೊಡಗುತ್ತೆ. ಅಲ್ಮಾಟನಲ್ ಎಂಬ ಸುರಂಗ ಬರುವವರೆಗೂ ಎಲ್ಲವೂ ಸರಿಯಾಗೇ ಇತ್ತು. ಟನಲ್ ಹತ್ತಿರವಾಗುತ್ತಿದ್ದಂತೆ ಕಾರಿನ ವೇಗವನ್ನು ಕಡಿಮೆ ಮಾಡಬೇಕಾಗಿತ್ತು. ಆದರೆ ಕಾರು ಮಾತ್ರ ಅದೇ ವೇಗದಲ್ಲಿ ಟನಲ್ ಒಳಗೆ ನುಗ್ಗಿಬಿಡುತ್ತೆ. ಆಗಲೇ ಸಾವು ಅನ್ನೋದು ಗಹಗಹಿಸಿ ನೆಕ್ಕಿದ್ದು. ವೇಗದಲ್ಲಿ ಬರುತ್ತಿದ್ದ ಕಾರಿನ ಮುಂದೆ ಫಿಯಟ್ ಕಾರೊಂದು ಕಂಡಿದೆ. ಅದನ್ನು ಉಳಿಸಲು ಹೋಗಿ ಹೆನ್ರಿ ಪಾಲ್ ತನ್ನ ಸ್ಟೇರಿಂಗ್ ತಿರುವಿದ್ದಾನೆ ಅಷ್ಟೇ. ಅಲ್ಮಾ ಟನಲ್ನ ಒಂದು ಕಂಬಕ್ಕೆ ಹೋಗಿ ಗುದ್ದಿದ ಕಾರು ನುಚ್ಚು ನೂರಾಗಿತ್ತು. ರಿಸ್ ಜಾನ್ಸನ್ನನ್ನು ಹೊರತುಪಡಿಸಿ 3 ಜನರು ಸ್ಥಳದಲ್ಲೇ ಸಾವನ್ನಪ್ಪಿದರು. ಶವಗಳನ್ನು ಪ್ಯಾರಿಸ್ ಪಿಟಿಸ್ಟಾಲ್ ಪೀಟರ್ ಹಾಸ್ಪಿಟಲ್ಗೆ ಸಾಗಿಸಲಾಯಿತು.
ಅಪರೂಪದ ಸುಂದರಿಯಂತಿದ್ದ ಡಯಾನಾಳ ಮುಖ ಅಪಘಾತದ ಹೊಡೆತಕ್ಕೆ ಸಿಕ್ಕು ವಿರೂಪವಾಗಿತ್ತು. ಇಡೀ ಪ್ಯಾರಿಸ್ ಜನತೆ ಹಾಸ್ಪಿಟಲ್ನ ಎದುರು ನಿಂತು "We miss you Diana" ಎಂದು ಕಂಬನಿ ಮಿಡಿದಿತ್ತು. ಅಂದು ಪ್ಯಾರಿಸ್ ಅಷ್ಟೇ ಅಲ್ಲ, ಇಡೀ ಜಗತ್ತು ಕಂಬನಿ ಮಿಡಿದಿತ್ತು. ರೋಗಿಗಳನ್ನು, ಬಡವರನ್ನು, ನೊಂದವರನ್ನು ಕಂಡು ಬಾಚಿ ತಪ್ಪುತ್ತಿದ್ದ ಕೈಗಳು ಮರೆಯಾಗಿದ್ದವು. We miss you Diana. ಮುಂದೆ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.